ಕಾದಂಬರಿಯ ಶುರುವಿನ ಮುಂಚೆ ಲೇಖಕರ ಒಂದು ಸಣ್ಣ ಬರಹವಿದೆ, ನೀ ಹಿಂಗ ನೋಡುವ ಮುನ್ನ. ಈ ನಡುವೆ ಪ್ರತಿ ಬುಧವಾರದ ರಾತ್ರಿ ಕೆಲಸಕ್ಕೆ ರಜೆ ಹಾಕೋದನ್ನ ರೂಢಿ ಮಾಡ್ಕೊಂಡಿದ್ದೀನಿ. ಅವತ್ತು ಓದೋದಿಲ್ಲ, ಆಲೋಚನೆ ಕೂಡ ಮಾಡೋದಿಲ್ಲ. ಒಂದು ರಾತ್ರಿ ಹಾಗೆ ನೆಮ್ಮದಿಯಾಗಿ ನಿರುಮ್ಮಳವಾಗಿ ಕಳೆದು ಬೆಳಗ್ಗೆ ಫ್ರೆಶ್ ಆಗಿ ಎದ್ದು ಕೂತ್ರೆ ಮೆದುಳಿನ ಬ್ಯಾಟ್ರಿಗಳು ಮತ್ತೆ ರೀಚಾರ್ಜ್ ಆಗಿರ್ತವೆ. ನನ್ನ ಅಸಲಿ ಸಮಸ್ಯೆ ಏನಂದ್ರೆ, ಒಂದು ಕಾದಂಬರಿ ಬರೀಬೇಕು ಅಂತ ಅಂದ್ಕೊಂಡಾಗ ಅದೊಂದರ ಬಗ್ಗೆಯೇ ಸತತವಾಗಿ ಯೋಚನೆ ಮಾಡೋದು ಆಗೋದಿಲ್ಲ. ಒಂದು ವಿಷಯವನ್ನ ಮನಸ್ಸಿನ ಹಗೇವಿನಲ್ಲಿ ಅಡ ಹಾಕಿ ಮಾಗಿಸ್ಕೊಳ್ಳೋದು ಕಷ್ಟ. ಬೆಳಗ್ಗೆ ಎದ್ದು ವರದಿ ಬರೆದ ಕೈಯಲ್ಲೇ ಮಧ್ಯಾಹ್ನದ ಹೊತ್ತಿಗೆ ಖಾಸ್ ಬಾತ್ ಬರೀಬೇಕು, ಬಾಟಮ್ ಐಟಮ್ ಬರೀಬೇಕು, ಪತ್ರಿಕೆಯ ಇತರೆ 6-8 ಅಂಕಣಗಳಿಗೆ ಸರಕು ಹುಡುಕಬೇಕು. ಹೀಗಾಗಿ ಮನಸ್ಸನ್ನು ಒಂದೊಂದು ವಿಷಯಕ್ಕೂ ಅನುಗೊಳಿಸಿ ಅದಕ್ಕೆ ಒಂದೊಂದು ಚಾನಲ್ ಓಪನ್ ಮಾಡಿಕೊಡ್ಬೇಕು. ಡ್ರೈವ್ ಮಾಡುವಾಗ, ಸ್ನಾನ ಮಾಡುವಾಗ, ಊಟಕ್ಕೆ ಕುಳಿತಾಗ, ಹೀಗೆ ದೇಹದ ನಾನಾ ಪೀಡೆಗಳನ್ನು ಅಟೆಂಡ್ ಮಾಡುವಾಗ ಉಳಿದೆಲ್ಲ ಚಾನೆಲ್ಗಳಂತೆಯೇ ಈ ಕಾದಂಬರಿಯ ಒಂದು ಚಾನಲ್ಲು ಆಕ್ಟಿವ್ ಆಗಿ ಕೆಲಸ ಮಾಡುತ್ತಿರುವಂತೆ ನೋಡ್ಕೊಳ್ಬೇಕು. ಉಳಿದ ಕಾದಂಬರಿಕಾರರಿಗೂ ನನಗೂ, I mean ಪತ್ರಿಕೋದ್ಯಮಕ್ಕೆ ಬಂದು ಕಾದಂಬರಿಯಂತಹ ರಗಳೆ ಮೈಮೇಲೆ ಎಳೆದುಕೊಳ್ಳುವವರಿಗೂ ಇರುವ ವ್ಯತ್ಯಾಸ ಇದೆ. ಆದರೆ ಇಂಥದ್ದೊಂದು ಮಧುರ ರಗಳೆಯನ್ನ ಅಕ್ಕರೆಯಿಂದಲೇ ಮೈಮೇಲೆ ಎಳೆದುಕೊಳ್ತೀನಿ. ಧಾರಾವಾಹಿಗಳು ನನ್ನ ಪತ್ರಿಕೆಯ ದೊಡ್ಡ ಆಧಾರ ಸ್ತಂಭಗಳು. ಕಳೆದ 9 ವರ್ಷಗಳಿಂದ ವಾರಪತ್ರಿಕೆಗಳ ಸಾಲಿನಲ್ಲಿ ಸದಾ ಮೊದಲ ಕುದುರೆಯಾಗಿ ಹಾಯ್ ಬೆಂಗಳೂರು ಓಡಿದೆ ಅಂತಂದ್ರೆ, ಇವತ್ತಿಗೂ ಅದು ತನ್ನ ಮೊದಲ ವಾರದ ಬಿಗಿಯನ್ನೇ ಉಳಿಸ್ಕೊಂಡಿದೆ ಅಂತಂದ್ರೆ ಅದಕ್ಕೆ ಕಾರಣ ಪತ್ರಿಕೆಯ ಕೆಲವು ಅಂಕಣಗಳು ಮತ್ತು ಧಾರಾವಾಹಿಗಳು. ಪತ್ರಿಕೋದ್ಯಮದ ತಿರುಗಣಿಯ ಮಧ್ಯೆ ಕೊಂಚ ಅವಸರದ ಸಾಹಿತ್ಯವಾಗಿಯೇ ಮೂಡಿಬಂದರೂ ನೀ ಹಿಂಗ ನೋಡಬ್ಯಾಡ ನನ್ನ ಕಾದಂಬರಿ ಧಾರಾವಾಹಿಯಾಗಿ ಮೂಡಿಬಂದು ಅನೇಕ ದಿನ ಓದುಗರನ್ನ ಹಿಡಿದಿಡುವಲ್ಲಿ ಯಶಸ್ವಿಯಾದ ಕೃತಿ. ಈಗ ಪುಸ್ತಕ ರೂಪದಲ್ಲಿ ನಿಮ್ಮ ಕೈಗಿರಿಸಿದ್ದೀನಿ, ಓದಿಕೊಳ್ಳಿ. ಇಂತಿ ravi belagere. ನನ್ನ ಮೂಲಕ ಕೇಳಿಕೊಳ್ಳಿ. ಇನ್ 3 ವರ್ಷ ಶ್ರಾವಣಿ ನನ್ನ ತೆಕ್ಕೆಲಿರ್ತಾಳೆ. ಇರಲೇಬೇಕು. ಒಬ್ಬ ಹುಡುಗಿನ ಪಟಾಯಿಸೋಕೆ 3 ವರ್ಷ ಬೇಕಾ? ಬುಲ್ಶಿಟ್. ಫೈನಲ್ ಇಯರ್ ಡಿಗ್ರಿ ಪರೀಕ್ಷೆ ಮುಗಿದ ದಿನ ನಾನು ಶ್ರಾವಣಿ ನಿಮಗೆ ಸೀಸರ್ ಕ್ಯಾಸಲ್ ಹೋಟೆಲಿನ 9ನೇ ಮಹಡಿ ಮೇಲಿರೋ ಟೆರೇಸ್ ಗಾರ್ಡನ್ನಲ್ಲಿ ಪಾರ್ಟಿ ಕೊಡ್ತೀವಿ. ಅವತ್ತು I love Shishir ಅಂತ ಅವಳ ಬಾಯಲ್ಲೇ ಹೇಳಿಸ್ತೀನಿ. Take a bet. ಅಕಸ್ಮಾತ್ ನಾನು ಸೋತ್ರೆ ಹೋಟೆಲ್ದಿನ 9ನೇ ಮಹಡಿ ಮೇಲಿಂದ ಬಿದ್ದು ಪ್ರಾಣ ಕಳ್ಕೊತೀನಿ. ಗೆದ್ಬಿಟ್ರೆ ನೀನು ಇದಕ್ಕಿಂತ ದೊಡ್ಡದೊಂದು ಬೆಟ್ ಕಟ್ಟೋಕೆ ರೆಡಿ ಆಗಬೇಕು. ಓಕೆ?
ಉದ್ವಿಗ್ನಗೊಂಡ ದನಿಯಲ್ಲಿ ಕೇಳ್ದ ಶಿಶಿರ್ ಚಂದ್ರ. ಆಕಾಶದಲ್ಲಿ ಅದೆಲ್ಲಿಂದಲೋ ಬಂದ ಮೋಡಗಳು ಒಂದೆಡೆ ಜಮೆಯಾಗ್ತಾ ಇದ್ವು. ಅವನ ಗೆಳೆಯರಿಬ್ಬರೂ ಅದೇಕೋ ಕೊಂಚ ದಿಗಿಲುಗೊಂಡ ಕಣ್ಣುಗಳಲ್ಲಿ ಶಿಶಿರ್ನನ್ನೇ ನೋಡ್ತಾ ಇದ್ದರು. ಶಿಶಿರ್ ಹೊಸ ಸಿಗರೇಟಿಗೆ ಬೆಂಕಿ ಕೊಟ್ಟು ನಗ್ತಾ ಇದ್ದ. ಹಾರ್ಡಿ ಜೇಮ್ಸ್ ಕಾಲೇಜಿನ ಎದುರಿಗಿದ್ದ ಪುಟ್ಟ ಇರಾನಿ ಹೋಟೆಲಿನ ಮೂಲೆಯಲ್ಲಿ ಆ ಮೂವರು ಗೆಳೆಯರು ಆಗಷ್ಟೇ ಅರ್ಧರ್ಧ ಟೀ ಕುಡಿದು ಕುಳಿತಿದ್ರು. ಮಧ್ಯಾಹ್ನದ 1 ಗಂಟೆ ಸಮಯ. ಹೋಟೆಲ್ಲು ಹೆಚ್ಚು ಕಡಿಮೆ ಖಾಲಿ ಇತ್ತು. ಆಗಷ್ಟೇ ಕಾಲೇಜು ಆರಂಭಗೊಂಡಿದ್ದರಿಂದ ವಿದ್ಯಾರ್ಥಿಗಳ ಕ್ರೌಡೆಲ್ಲ ಕಾಲೇಜಿನ ಕ್ಯಾಂಪಸ್ನಲ್ಲೇ ಗುಮಿಗೂಡಿತ್ತು. ಇರಾನಿ ಚಾಯ್ ಹೋಟೆಲ್ಲಿಗೆ ಗಿರಾಕಿ ಸೃಷ್ಟಿ ಆಗೋದೇನಿದ್ರೂ ಅಕ್ಟೋಬರ್ ರಜೆಯ ನಂತರವೇ. ಆದರೆ ಶಿಶಿರ್ ಕಾಲೇಜಿನ ಕದ ತೆರೆದ ದಿನದಿಂದಲೇ ಇರಾನಿ ಚಾಯ್ ಅಂಗಡಿಯ ಆ ಮೂಲೆ ಟೇಬಲ್ಲಿನ ಎದುರು ಸ್ಥಾಪಿತನಾಗ್ತಾನೆ. ಅವನಿಗೆ ಅದು ರೂಢಿ. ಕೈಯಲ್ಲಿ ಉರಿದು ಬೂದಿಯಾಗುವ ಕಿಂಗ್ ಸಿಗರೇಟು, ಅರ್ಧ ಗಂಟೆಗೊಂದು ಅರ್ಧ ಕಪ್ಪು ಚಹಾ. ಅವನ ಗರುಡಗಣ್ಣು ಹೋಟೆಲಿನ ಕಿಟಕಿಯಿಂದ ಆಚೆಗೆ ಕಾಣುವ ರಸ್ತೆಗೆ ನೆಟ್ಟಿರುತ್ತವೆ. ಹುಡುಗಿಯರನ್ನ ಸುಮ್ಮನೆ ದಿಟ್ಟಿಸ್ತಾನೆ. ಯಾವುದೋ ಹುಡುಗಿಯೊಂದರ ಮುಖದ ಮೇಲೆ ಒಂದೆರಡು ಕ್ಷಣದ ಮಟ್ಟಿಗೆ ಕಣ್ಣು ನಿಂತಂತಾಗ್ತವೆ. Not worth ಅಂತ ತನ್ನೊಳಗೆ ತಾನೇ ಉದ್ಗರಿಸಿಕೊಂಡು ಸಿಗರೇಟಿನ ಹೊಗೆ ಜಗ್ಗುತ್ತಾನೆ. ಅವನು ಮತ್ತೆ ಆ ಹುಡುಗಿಯನ್ನ ತಿರುಗಿ ಕೂಡ ನೋಡೋದಿಲ್ಲ. ಆದರೆ ಶ್ರಾವಣಿಯ ವಿಷಯದಲ್ಲಿ ಹಾಗಾಗಲಿಲ್ಲ. ಶ್ರಾವಣಿ ಅನ್ನೋ ಹೆಸರೇ ಅದ್ಭುತವಾಗಿದೆ. ತುಂಬಾ ಜೀನಿಯಸ್ ಆದ ಕಲಾವಿದ ಒಬ್ಬ ಎರಡೇ ಎರಡು ಸ್ಟ್ರೋಕಲ್ಲಿ ಮುಗಿಸಿ ಎದುರಿಗಿಟ್ಟಿರೋ ಚಿತ್ರ ಇದ್ದ ಹಾಗಿದ್ದಾಳೆ. ಹೋದ ವರ್ಷ ಇವಳು ನಮ್ಮ ಕಾಲೇಜಲ್ಲೇ ಇದ್ಲಾ? How come ನಾನು ನೋಡೇ ಇಲ್ಲ. ಇಷ್ಟು ದಿನ ಸಣ್ಣ ಪುಟ್ಟ ಬೆಟ್ ಕಟ್ಟಿ ಗೆದ್ದು ಗೆದ್ದು ಬೋರ್ ಆಗಿ ಹೋಗಿದೆ ಫ್ರೆಂಡ್ಸ್. ಇವತ್ತಿನಿಂದ ಹೊಸ ಬೆಟ್, 3 ವರ್ಷದಲ್ಲಿ ಶ್ರಾವಣಿ ನನ್ನ ತೆಕ್ಕೆಯಲ್ಲಿರಬೇಕು ಅಂದವನೇ ಗಂಟಲಿಗೆ ಇಳಿದಿದ್ದ ಸಿಗರೇಟಿನ ಹೊಗೆಯನ್ನ ಆಚೆಗೆ ನೂಕಿ ಕೊನೆಯ ಗುಕ್ಕಿನ ಚಹಾ ಕುಡಿದು ಮುಗಿಸಿ ಮೇಲೆದ್ದ. ಅವನ ಜೀನ್ಸ್ ಪ್ಯಾಂಟಿನ ಜೇಬು ಹರಿದಿತ್ತು. ಅವನಿಗೆ ಅದು ದೊಡ್ಡ ಸಂಗತಿಯೇ ಅಲ್ಲ. ಬೆಟ್ ಕಟ್ಟಿದರೆ ನಾಳೆ ಬೆಳಗ್ಗೆ ಇಡೀ ಹಾರ್ಡಿ ಜೇಮ್ಸ್ ಕಾಲೇಜಿನಲ್ಲಿ ಯಾರೂ ಧರಿಸಿರಲು ಸಾಧ್ಯವಿರದಂತಹ ಅದ್ಭುತವಾದ ದುಬಾರಿಯಾದ ಜೀನ್ಸ್ ಪ್ಯಾಂಟ್ ಹಾಕಿಕೊಂಡು ಬರಬಲ್ಲ. ಅದೂ ಕೂಡ ತಂದದ್ದಲ್ಲ, ಮತ್ಯಾರೋ ಹಾಕಿ ಬಿಟ್ಟದ್ದಲ್ಲ, ಹೊಚ್ಚ ಹೊಸದು. ಅವನು ಬೆಟ್ ಕಟ್ಟಿದ್ರೆ ಆ ವರ್ಷ ಇಡೀ ಕಾಲೇಜಿಗೆ ಮೊದಲಿಗನಾಗಿ ಉಳಿದೆಲ್ಲರಿಗಿಂತ ಹೆಚ್ಚಿನ ಮಾರ್ಕ್ಸ್ ತರಬಲ್ಲ. ಶಿಶಿರ್ 6 ದಿನ ಕಾಲೇಜಿನ ಗೋಡೆ ಮೇಲೆ ಕೈ ಕಟ್ಕೊಂಡು ಕುಳಿತವನು ಒಂದೇ ಒಂದು ಕ್ಷಣದ ಮಟ್ಟಿಗೂ ನಿದ್ದೆ ಮಾಡದೆ, ತೂಕಡಿಸದೆ ಸುಮ್ಮನೆ ಕಾಲೇಜಿನ ಕಾಂಪೌಂಡ್ ಗೋಡೆ ಮೇಲೆ ಅಂಗಾತ ಮಲಗಿ ಬೆನ್ನು ಕೂಡ ಬಂಡೆಗೆ ತಾಕಿಸದೆ ಬೆಟ್ ಗೆದ್ದದ್ದನ್ನ ಯಾರೂ ಮರೆತಿಲ್ಲ. ಅವನು ಶ್ರಾವಣಿ ಬಗ್ಗೆ ಹಾಗೆ ಮಾತನಾಡಿದಾಗ ಅವರಿಬ್ಬರು ಗೆಳೆಯರಿಗೆ ದಿಗಿಲಾದದ್ದೇ ಆ ಕಾರಣಕ್ಕಾಗಿ. ಅವರ ಹೆಸರು ನಿಖಿಲ್ ಮತ್ತು ಚಿರಂತ್.
ಬಿಡ್ರೋ, ದಿನ ಕಾಲೇಜ್ಗೆ ಹೋಗಿ ಹಗಲು ರಾತ್ರಿ ಓದಿ ಯಾವನು ಉದ್ಧಾರ ಆಗಿದ್ದಾನೆ ಎಂಬ ಶಿಶಿರ್ನ ಸಿದ್ಧಾಂತಕ್ಕೆ ಬಿದ್ದು ದಿನಾಗಟ್ಲೆ ತಿಂಗಳುಗಟ್ಲೆ ಕಾಲೇಜ್ ತಪ್ಪಿಸಿದವರು. ಇಬ್ಬರೂ ಶ್ರೀಮಂತರ ಮಕ್ಕಳೇ. ಹಾರ್ಡಿ ಜೇಮ್ಸ್ ಕಾಲೇಜ್ನಲ್ಲಿ ಬಡವರ ಮಕ್ಕಳೆಲ್ಲಿದ್ದಾರೆ? ಒಬ್ಬ ಶಿಶಿರ್ನ ಹೊರತು. ಅವನ ತಂದೆ ಯಾರು ಅಂತಲೇ ಯಾರಿಗೂ ಗೊತ್ತಿರಲಿಲ್ಲ. PUCಗೆ ಸೇರ್ಕೊಳ್ಳೋ ದಿನ ಕಾಲೇಜಿನ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಜೊತೆಯಲ್ಲೂ ಅವರವರ ತಂದೆ ತಾಯಿ ಬಂದಿದ್ರು. ಶಿಶಿರ್ ಚಂದ್ರ ಮಾತ್ರ ಒಬ್ಬಂಟಿಯಾಗಿ ಬಂದಿದ್ದ. ಮಾರ್ಕ್ಸ್ ಕಾರ್ಡು ಪ್ರಿನ್ಸಿಪಾಲರ ಎದುರಿಗಿಟ್ಟು ಏನೊಂದು ಮಾತನಾಡದೆ ಸುಮ್ಮನೆ ನಿಂತಿದ್ದ. ನಿನ್ನ ಕ್ಯಾರೆಕ್ಟರ್ ಸರ್ಟಿಫಿಕೇಟಲ್ಲಿ? ಒಂದು ಸಲ ಮಾರ್ಕ್ಸ್ ಕಾರ್ಡ್ ನೋಡಿದ ಪ್ರಿನ್ಸಿಪಾಲರ ಕಣ್ಣಲ್ಲಿ ಮೆಚ್ಚುಗೆಯಂಥದ್ದೊಂದು ಮಿನುಗಿ ಮಾಯವಾಗಿತ್ತು. ಅವರು ಶಿಶಿರ್ನ ಅಪ್ಲಿಕೇಶನ್ ಫಾರ್ಮ್ ನೋಡಿ ಕೊಂಚ ಹೊತ್ತು ಯಾವುದೋ ಚಿಂತೆಯಲ್ಲಿ, ನಿರ್ಧಾರಕ್ಕೆ ಬರಲಾಗದಂತಹ ಗಲಿಬಿಲಿಯಲ್ಲಿ ಮುಳುಗಿದ್ದಂತೆ ಕುಳಿತ ಕುರ್ಚಿಯಲ್ಲೇ ಅಸಹನೆಯಿಂದ ಹಂದಾಡಿದ್ದರು. ತಂದೆಯ ಹೆಸರು ಬರೆಯಬೇಕಾದ ಜಾಗದಲ್ಲಿ ಅವನು not known ಅಂತ ಬರೆದಿದ್ದ. ಜಾತಿಯ ಹೆಸರು ಬರೀಬೇಕಾಗಿರೋ ಜಾಗದಲ್ಲಿ ಮನುಷ್ಯ ಅಂತ ಬರೆದಿದ್ದ. ತಂದೆ ಅಥವಾ ತಾಯಿಯ ವೃತ್ತಿ ಕೇಳಿ ಖಾಲಿ ಬಿಟ್ಟಿದ್ದ ಜಾಗದಲ್ಲಿ ತಾಯಿಯ ವೃತ್ತಿ ಸೂಳೆಗಾರಿಕೆ ಅಂತ ಬರೆದಿದ್ದ. ಆದಾಯವೆಷ್ಟು ಅಂತ ಕೇಳಿದ ಜಾಗದಲ್ಲಿ it depends ಅಂತ ಬರೆದು ಸಹಿ ಮಾಡಿದ್ದ. ಅಂಥದ್ದೊಂದು ಅಪ್ಲಿಕೇಶನ್ ಫಾರ್ಮನ್ನ ಇಡೀ ಜೀವಮಾನದಲ್ಲೇ ನೋಡಿರದ ಪ್ರಿನ್ಸಿಪಾಲರು ಬೇರೇನನ್ನೂ ಕೇಳಲು ತೋಚದೆ ನಿನ್ನ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಎಲ್ಲಿ ಅಂತ ಕೇಳಿದ್ರು. ನಾನದನ್ನ ಯಾರಿಂದಲೂ ಪಡಿಬೇಕಾಗಿಲ್ಲ. ನನ್ನ ಕ್ಯಾರೆಕ್ಟರ್ಗೆ ಇನ್ನೊಬ್ರು ಸರ್ಟಿಫಿಕೇಟ್ ಕೊಡಬೇಕಾಗಿಲ್ಲ. ನಾನು ಹೀಗೆ ಮಾತಾಡಿದೆ ಅಂತ ನೀವು ಬೇಜಾರು ಮಾಡ್ಕೊಳ್ಳೋದಾದರೆ I am helpless. ಅವನ ಮಾತು ಅಷ್ಟು ದೃಢವಾಗಿದ್ದವು. ಅವನ ಇಂಗ್ಲೀಷು ಅದೆಷ್ಟು ಸೊಗಸಾಗಿತ್ತು ಅಂದರೆ ಪ್ರಿನ್ಸಿಪಾಲರು ಖುದ್ದಾಗಿ ಎದ್ದೋಗಿ ಕಾಲೇಜಿನ ಗುಮಾಸ್ತೆಯ ಬಳಿ ನಿಂತು ಶಿಶಿರ್ ಚಂದ್ರನ ಫೀ ಕಟ್ಟಿಸಿದ್ದಲ್ಲದೆ ಅದನ್ನು ರೀಫಂಡ್ ಮಾಡಲಿಕ್ಕೆ ಬೇಕಾದ ಫಾರ್ಮನ್ನು ಅವರೇ ತುಂಬಿ ಶಿಶಿರ್ ಚಂದ್ರನಿಂದ ಸಹಿ ಹಾಕಿಸಿ ಗುಮಾಸ್ತೆಯ ಕೈಗೆ ಕೊಟ್ಟಿದ್ದರು. ಅವರಿಗೆ ಅವನೊಂದು thanks ಕೂಡ ಹೇಳಿಲ್ಲ, ಹೊರಟು ಹೋಗಿದ್ದ. ಹಾಗೆ ಬಂದು ಬೆಂಗಳೂರಿನ ಪರಮ ಶ್ರೀಮಂತ ಹಾರ್ಡಿ ಜೇಮ್ಸ್ ಕಾಲೇಜಿಗೆ ಸೇರಿಕೊಂಡ ಶಿಶಿರ್ ನೇರವಾಗಿ ನಡೆದೋಗಿ ಸ್ಥಾಪಿತನಾದದ್ದು ಕಾಲೇಜಿನ ಎದುರಿಗಿದ್ದ ಇರಾನಿ ಚಾಯ್ ಹೋಟೆಲ್ನಲ್ಲಿಯೇ. ಪ್ರಿನ್ಸಿಪಾಲರು ಅವನನ್ನು ತುಂಬಾ ಸಲ ಕ್ಲಾಸ್ನಲ್ಲಿ, ಕಾರಿಡಾರ್ಗಳಲ್ಲಿ ಹುಡುಕಲು ಪ್ರಯತ್ನಿಸಿದ್ರು. ಅಸಲಿಗೆ ಅವನು ಕ್ಲಾಸಿನ ಒಳಕ್ಕೆ ಕಾಲೇ ಇಡ್ತಾ ಇರಲಿಲ್ಲ. ಒಮ್ಮೆ ಮಾತ್ರ ಪ್ರಿನ್ಸಿಪಾಲರು ಇಲ್ಲದಿದ್ದ ದಿನ ಗುಮಾಸ್ತೆಯ ಬಳಿಗೆ ಬಂದು ತನಗೆ ಬಂದಿದ್ದ ಸ್ಕಾಲರ್ಶಿಪ್ನ ಮೊತ್ತವನ್ನ ತೆಗೆದುಕೊಂಡು ಹೊರಟು ಹೋಗಿದ್ದ. ಅಪಾತ್ರ ದಾನ ಮಾಡಿದನೇನೋ ಅಂತ ಪ್ರಿನ್ಸಿಪಾಲರಿಗೆ ಅನಿಸಿದ್ದೇ ಅವತ್ತು. ಆದರೆ ರಿಸಲ್ಟ್ ಬಂದ ದಿನ ರಿಸಲ್ಟ್ ಶೀಟ್ನಲ್ಲಿ ಅವನ ಮಾರ್ಕ್ ನೋಡಿ ದಿಗ್ಭ್ರಾಂತರಾಗಿದ್ದರು. ಶಿಶಿರ್ ಚಂದ್ರ ತನ್ನ ಕ್ಲಾಸ್ಗಲ್ಲ, ಕಾಲೇಜಿಗೆ ಮೊದಲಿಗನಾಗಿ ಪಾಸಾಗಿದ್ದ.
ಬೆಟ್ ಕಟ್ಟಿರ್ಲಿಲ್ವಾ? ದುಡ್ಡು ಸುರಿದ್ರೆ ಮಾರ್ಕ್ಸ್ ಬರ್ತವೆ. PU ಬೋರ್ಡಲ್ಲಿ ಒಬ್ಬ ಗುಮಾಸ್ತನನ್ನ ಖರೀದಿ ಮಾಡೋಕೆ ಬೇಕಾಗಿರೋದು 15,000 ಎಂದು ಇರಾನಿ ಚಾಯ್ ಹೋಟೆಲ್ದಿನ ಮೂಲೆಯಲ್ಲಿ ಸಿಗರೇಟಿನ ಹೊಗೆಗೆ ವೃತ್ತ ಕಲ್ಪಿಸುತ್ತಾ ಗೆಳೆಯರೊಂದಿಗೆ ಮಾತನಾಡಿದ್ದ. 15,000ನಾ? 15,000 ಎಲ್ಲಿಂದ ಬರುತ್ತೆ? ಗೊಂದಲಕ್ಕೆ ಬಿದ್ದವನಂತೆ ಕೇಳಿದ್ದ ಗೆಳೆಯ ನಿಖಿಲ್. 20,000 ಬೆಟ್ಕಟ್ಟು 15,000 ತಂದುಕೊಳ್ಳೋದು ಹೇಗೆ ಅಂತ ಹೇಳ್ಕೊಡ್ತೀನಿ <laughs> ನಗೆಯಾಡಿದ್ದ ಶಿಶಿರ್. ಆದರೆ ಎಲ್ಲಿಂದಲಾದರೂ 20,000 ತಂದು ನಿಖಿಲ್ ಬೆಟ್ ಕಟ್ಬಿಟ್ಟಿದ್ರೂ ಶಿಶಿರ್ ಮಾತ್ರ ಆ 15,000 ರೂಪಾಯಿಗಳನ್ನ ಹೊಂಚಿ ತರೋದು ಹೇಗೆ ಅಂತ ಯಾವ ಕಾರಣಕ್ಕೂ ಹೇಳ್ಕೊಡ್ತಾ ಇರಲಿಲ್ಲ. ಯಾಕಂದ್ರೆ ಅವನು ಸಂಪಾದನೆ ಮಾಡುತ್ತಿದ್ದ ರೀತಿಯೇ ಅಂತಹದ್ದಿತ್ತು. ಅದರ ಬಗ್ಗೆ ಅವನಿಗೆ ಎರಡನೇ ಸಲ ಯೋಚನೆ ಮಾಡಲು ಮನಸ್ಸಾಗ್ತಾ ಇರಲಿಲ್ಲ. ಆ ಚೀತ್ಕಾರ, ಹೆಂಗಸರ ಕಣ್ಣಲ್ಲಿನ ಭಯ, ಓಡಿ ಬರುವ ಜನ, ತಕ್ಷಣ ಉದ್ಭವವಾಗಬೇಕಾದ ವೇಗ, ಢವಗುಟ್ಟುವ ಎದೆ ಮತ್ತು ರಾತ್ರಿ ಇಡೀ ಕಾಡುವ ಗಿಲ್ಟ್, ಅದೆಲ್ಲ ನೆನಪಾದ್ರೆ ಬೆಟ್ ಕಟ್ಟೋದೇ ಬೇಡ ಅಂತ ಅನಿಸ್ಬಿಡ್ತಾ ಇತ್ತು. ಆದರೆ ಬೆಟ್ ಕಟ್ಟದೆ ಶಿಶಿರ್ ಬದುಕಿರಲಾರ. ಹೀಗಾಗಿ ಪ್ರತಿ ಸಲ ಬೆಟ್ ಕಟ್ಟಿದಾಗಲೂ ಶಿಶಿರ್ ಆ ಕೆಲಸ ಮಾಡಿದ್ದಾನೆ. ಹೆಚ್ಚೇನೂ ಬೇಕಿಲ್ಲ, 2 ಲೀಟ್ರ್ ಪೆಟ್ರೋಲು, ಅದ್ಭುತವಾಗಿ ಓಡುವ ಒಂದು ಯಮಹಾ ಬೈಕು ಮತ್ತು ಮುಖ ಕಾಣದಂತೆ ಇಡೀ ಶಿರವನ್ನು ಆಕ್ರಮಿಸಿಕೊಳ್ಳುವುದೊಂದು ಹೆಲ್ಮೆಟ್ಟು. ಹೆಂಗಸರು ಗಲಾಟೆ ಮಾಡ್ತಾರೆ, ಸೆಣಸುತ್ತಾರೆ, ಚೀತ್ಕರಿಸುತ್ತಾರೆ. ಓಹೋ, ಶಿಶಿರ್ನ ಕರಿ ನಾಗರದಂತಹ ಬಲಗೈ ಒಂದು ಕ್ಷಣದಲ್ಲಿ ಅವರ ಕೊರಳಲ್ಲಿನ ಚಿನ್ನದ ಸರ ಮಾಂಗಲ್ಯದ ಸಮೇತ ಎಳೆದುಕೊಂಡು ಬೈಕಿನ ಆಕ್ಸಿಲರೇಟರ್ ತಿರುವು ಬಿಡುತ್ತದೆ. ಅವನು ಈ ತನಕ ಸಿಕ್ಕಿಬಿದ್ದಿಲ್ಲ. ಏಕೆಂದ್ರೆ ಶಿಶಿರ್ ಬೆಟ್ ಕಟ್ಟಿದಾಗ ಮಾತ್ರ, ಹಣ ಬೇಕಾದಾಗ ಮಾತ್ರ ಚೈನ್ ಸ್ನ್ಯಾಚ್ ಮಾಡ್ತಾನೆ, ಜಗತ್ತಿನ ಮತ್ತೊಬ್ಬ ವ್ಯಕ್ತಿಗೆ ಗೊತ್ತಾಗದಂತೆ. ಕೆಲಸ ಮುಗಿದ ಮರುಕ್ಷಣ ಇನ್ಫ್ಯಾಂಟ್ ಜೀಸಸ್ ಚರ್ಚಿನ ಒಳಕ್ಕೆ ಒಬ್ಬನೇ ನಡೆದು ಹೋಗಿ ಯಾರೊಂದಿಗೂ ಮಾತನಾಡದೆ, ದೇವರನ್ನ ಏನೊಂದು ಪ್ರಾರ್ಥನೆ ಮಾಡದೆ ಸುಮ್ಮನೆ ಮೂಲೆಯೊಂದರಲ್ಲಿ ಕುಳಿತು ಎದ್ದು ಬರ್ತಾನೆ. ಮರುದಿನ ಬೆಟ್ ಗೆದ್ದಿರ್ತಾನೆ. ಹಾರ್ಡಿ ಜೇಮ್ಸ್ ಕಾಲೇಜಿನ ಮೋಟಾರ್ ಸೈಕಲ್ ಸ್ಟ್ಯಾಂಡ್ನಲ್ಲಿ ಪೊಲೀಸರಿಬ್ಬರು ವರಾಚಾಗಿ ಕುಳಿತು ಬಂದು ಹೋಗುವ ಹುಡುಗರ ಬೈಕ್ಗಳನ್ನೆಲ್ಲ ಗಮನಿಸಿ ನಂಬರ್ ಬರ್ಕೊಳ್ತಾ ಇದ್ರೆ ಶಿಶಿರ್ ಮಾತ್ರ ಸಿಟಿ ಬಸ್ಸಿನ ಕಟ್ಟ ಕಡೆಯ ಮೆಟ್ಟಿಲ ಮೇಲೆ ಕಂಬಿಗೆ ಜೋತು ಬಿದ್ದು ನಿಂತುಕೊಂಡೇ ಕಾಲೇಜು ಹತ್ತಿರದ ಬಸ್ ಸ್ಟಾಪ್ಗೆ ಬಂದಿಳಿತಾನೆ. ಅವನ ಬಳಿ ಮೊಬೈಲ್ ಇದೆ ಎಂದಾಗ್ಲಿ, ಮುಖ ಗೊತ್ತಾಗದಂತೆ ಶಿರವಿಡೀ ಮುಚ್ಚುವಂತಹ ಹೆಲ್ಮೆಟ್ ಇದೆ ಎಂದಾಗ್ಲಿ ಯಾರಿಗೂ ಗೊತ್ತಿಲ್ಲ, ಒಬ್ಬ ಶ್ರಾವಣಿಯ ಹೊರತಾಗಿ. ಅವಳಿಗೂ ಕೂಡ ಶಿಶಿರ್ನ ಬಗ್ಗೆ ಖಚಿತವಾಗಿ ಏನೂ ಗೊತ್ತಿರಲಿಲ್ಲ. ಅವನ ಬಳಿ ಬೈಕ್ ಇದೆ ಮತ್ತು ಅವನು ಅವತ್ತೊಂದು ಸಾಯಂಕಾಲ ಚೈನ್ ಸ್ನ್ಯಾಚ್ ಮಾಡಿದ್ದ ಎಂಬುದನ್ನ ಬಿಟ್ಟು. ಸನ್ನಿವೇಶ ಬದಲಾಗ್ತಾ ಇದೆ.
ಜೊತೆಗೆ ಬಂದಿದ್ದ ವಳ್ಳಿ ಕೊನೆಯ ಬಾರಿಗೆ ಎಂಬಂತೆ ತಿರುಗಿ ನೋಡಿ ಕೈ ಬೀಸಿ ತನ್ನ ಮನೆಯ ಕಾಂಪೌಂಡಿನ ಒಳಕ್ಕೆ ಕಾಲಿಟ್ಟು ಕಣ್ಮರೆ ಆಗ್ತಾ ಇದ್ದಂತೆಯೇ ವಾಚ್ ನೋಡ್ಕೊಂಡ್ಲು ಶ್ರಾವಣಿ. 7 ಗಂಟೆಗೆ 5 ನಿಮಿಷ ಇತ್ತು. ಆಕಾಶದಲ್ಲಿ ದೊಡ್ಡ ಮೋಡವೊಂದು ಪುಟ್ಟ ಪುಟ್ಟ ಮೋಡಗಳನ್ನೆಲ್ಲ ನುಂಗಿ ದೊಡ್ಡ ಮಳೆಗೆ ಅಣಿಯಾಗ್ತಾ ಇದೆ. ಯಾವ ಹೊತ್ತಿಗಾದರೂ ಸುರಿಬೋದು ಧೋ ಮಳೆ. ಅಮ್ಮನಿಗೊಂದು ಫೋನ್ ಮಾಡಿ ಕಾರ್ ಕಳಿಸುವಂತೆ ಕೇಳ. ತಂದಿರುವ ಕೈನೆಟಿಕ್ಕನ್ನ ವಳ್ಳಿಯ ಮನೆಯಲ್ಲಿ ನಿಲ್ಲಿಸಬಹುದು. ನಾಳೆ ಕಾಲೇಜ್ ಮುಗಿಸ್ಕೊಂಡು ವಾಪಸ್ ಬರುವಾಗ ಒಯ್ದರಾಯಿತು. ಏನಿಲ್ಲ ಅಂದ್ರೂ ವಳ್ಳಿಯ ಬನಶಂಕರಿ ಮನೆಯಿಂದ ಸದಾಶಿವನಗರ ತಲುಪೋದಕ್ಕೆ 25 ನಿಮಿಷದ ಹಾದಿ. ಎಷ್ಟೇ ವೇಗವಾಗಿ ಕೈನಿಯ ಆಕ್ಸಿಲರೇಟರ್ ತಿರುವಿದ್ರೂ ಅರ್ಧ ದಾರಿಯಲ್ಲಿ ಮಳೆಗೆ ಸಿಕ್ಕರೆ ಇಲ್ಲದ ಫಜೀತಿ. ಅಮ್ಮನಿಗೆ ಫೋನ್ ಮಾಡಿ ಕಾರ್ ಕಳಿಸುವಂತೆ ಹೇಳೋದೇ ಸರಿ ಅಂತ ಅನ್ನಿಸ್ತು. ಅದರ ಮರುಕ್ಷಣವೇ ಮಳೆಗೆ ಸಿಕ್ಕಿ ತುಂಬ ದಿನಗಳಾದವು ಎಂಬುದು ನೆನಪಾದಂತಾಗಿ ಕೈನಿಯ ಸ್ಟಾರ್ಟ್ ಬಟನ್ ಅದುಮದವಳೆ ಗಾಡಿ ಗುರ್ರೆನಿಸಿದಳು. ಆಗ ಬಿತ್ತು ಅವಳ ಹಣೆಯ ಮೇಲೆ ಒಂದು ಮಳೆಯ ದೊಡ್ಡ ಹನಿ. ಲಾಲ್ಬಾಗ್ ಹತ್ತಿರಕ್ಕೆ ಬರೋ ಹೊತ್ತಿಗಾಗ್ಲೇ ಪೂರ್ತಿ ಕತ್ತಲು. JC road ದಾಟದವಳ ಪಲ್ಲು ಮತ್ತು ಚೂಡಿಯ ಟಾಪ್ ತೊಯ್ದು ಮಳೆಯ ಹೊಡೆತಕ್ಕೆ ಕಣ್ಣು ಕಿರಿದಾಗ್ತಾ ಇದ್ವು. ಪಲ್ಲವಿ ಸರ್ಕಲ್ಗೆ ಕಣ್ಣು ತಗಲಿಸಿ ಕಬ್ಬನ್ ಪಾರ್ಕಿನ ಒಳಕ್ಕೆ ನುಗ್ಗದವಳು ಲೈಬ್ರರಿಯ ಕೆಂಪು ಕಟ್ಟಡದ ಬಳಿಗೆ ಬರೋ ಹೊತ್ತಿಗೆ ದೊಡ್ಡ ಮಳೆಗೆ ಸಿಕ್ಕಿಬಿಟ್ಟಿದ್ದಳು. ಹೊರಟು ತಪ್ಪು ಮಾಡಿದನಾ ಹಾಗಂತ ಕೇಳಿಕೊಂಡಳಾದರೂ ಅದಕ್ಕೆ ಉತ್ತರ ಹುಡುಕುವ ವ್ಯವಧಾನ ಇರಲಿಲ್ಲ. ಬೀಳುತ್ತಿದ್ದ ಬಿರು ಮಳೆಗೆ ದೀಪಗಳೆಲ್ಲ ಹೋಗಿ ಕಬ್ಬನ್ ಪಾರ್ಕಿನಲ್ಲಿ ಮಹಾ ತಿಮಿರ. ಸೀಳಿಕೊಂಡರೂ ಕಣ್ಣು ಕಾಣ್ತಾ ಇಲ್ಲ. ಕೈನೆಟಿಕ್ಕಿನ ಹೆಡ್ಲೈಟು ಚಿಮ್ಮುತ್ತಿರುವ ಬೆಳಕು ಬಿರುಮಳೆಯಲ್ಲಿ ಲೀನವಾಗಿ ಹೋಗ್ತಾ ಇದೆ. ತನ್ನ ಕೈನಿಯದ್ದೊಂದು ಬೆಳಕು ಬಿಟ್ರೆ ಕಬ್ಬನ್ ಪಾರ್ಕ್ ಇಡೀ ನಿರ್ಮಾನುಷ. ಮಳೆಯ ರಾತ್ರಿಗಳಲ್ಲಿ ಕಬ್ಬನ್ ಪಾರ್ಕು ಇಷ್ಟು ಭಯಾನಕವಾಗಿರ್ತದ ಅಂತ ಅಂದ್ಕೊಂಡ್ಳು. ಸೆಂಟ್ರಲ್ ಲೈಬ್ರರಿಯ ಕೆಂಪು ಕಟ್ಟಡದ ವರಾಂಡದಲ್ಲಿ 10 ನಿಮಿಷ ನಿಂತಿದ್ದು, ಮಳೆ ಕೊಂಚ ಕಡಿಮೆಯಾದ ಮೇಲೆ ಹೊರಡೋದೇ ಸರಿ ಎಂಬ ನಿರ್ಧಾರಕ್ಕೆ ಬರೋ ಅಷ್ಟರಲ್ಲಿ ಅವಳ ಕೈನಿ ಕೆಂಪು ಕಟ್ಟಡದ ಪೋರ್ಟಿಕೋದಲ್ಲಿತ್ತು. ಹೊರಗೊಂದು ಕಾರ್ ನಿಂತಿದೆ. ಅಂದಮೇಲೆ ಲೈಬ್ರರಿಯಲ್ಲಿ ಯಾರೋ ಇದ್ದಿರಬೇಕು. ಕಾರಿನ ಎದುರು 2 ಸೈಕಲ್ಲು, ಒಂದು ಬೈಕು. ಕೈನಿಯನ್ನ ನಿಲ್ಲಿಸಿ ಇಂಜಿನ್ ಆಫ್ ಮಾಡ್ತಾ ಇದ್ದಂತೆಯೇ ಹೆಡ್ಲೈಟು ಕಣ್ಮುಚ್ಚಿ ದೊಡ್ಡ ಕತ್ತಲು ಆವರಿಸಿಕೊಂಡಂತಾಯಿತು. 2 ನಿಮಿಷದ ಒಳಗಾಗಿ ಕಣ್ಣು ಕತ್ತಲಿಗೆ ಹೊಂದಿಕೊಳ್ತಾ ಇದ್ದಂತೆಯೇ ಅವಳು ದಡಬಡಿಸಿ ನಡೆದು ಹೋಗಿ ಲೈಬ್ರರಿಯ ಕಾರಿಡಾರ್ನಲ್ಲಿ ನಿಂತಳು. ಕಬ್ಬನ್ ಪಾರ್ಕಿನ ಗಾಢಾಂಧಕಾರದ ಒಳಕ್ಕೆ ದೊಡ್ಡ ಮಳೆ ಸುರಿಯುತ್ತಲೇ ಇತ್ತು. ಆವತ್ತು ತಾರೀಕು ಜುಲೈ 3, 1998.
ನಾಳೆ ಅಮ್ಮನ ಬರ್ತ್ಡೇ. ಹಾಗಂತ ನೆನಪಾಗ್ತಾ ಇದ್ದಂತೆಯೇ ಅದೊಂದು ವಿಲಕ್ಷಣ ಭಾವ ಅವಳನ್ನು ಆವರಿಸ್ಕೊಂಡ್ಬಿಟ್ಟಿತ್ತು. ಸಾಯಂಕಾಲವೇ ನೆನಪಾಗಿದ್ದಿದ್ರೆ ವಳ್ಳಿಯ ಜೊತೆಗೆ ಹೋಗಿ ಗಾಂಧಿ ಬಜಾರ್ನಿಂದ ಅಮ್ಮನಿಗೇನಾದರೂ ಗಿಫ್ಟ್ ತರ್ಬೋದಾಗಿತ್ತು. ಅಪ್ಪ ತಂದಿರ್ತಾನ? ಅಸಲು ಅಪ್ಪನಿಗೆ ನಾಳೆ ಅಮ್ಮನ ಬರ್ತ್ಡೇ ಎಂಬುದು ನೆನಪಿರುತ್ತಾ? ಕಡೆ ಪಕ್ಷ ಅಮ್ಮನಿಗಾದ್ರೂ ನೆನಪಿರುತ್ತಾ? ಬೆಳಗ್ಗೆ ಅವಳಿಗಿಂತ ಬೇಗ ಎದ್ದು ಸದಾಶಿವನಗರದ ತುದಿಯಲ್ಲಿರುವ ಪುಟ್ಟ ಗುಡಿಯಲ್ಲಿ ಅಮ್ಮನಿಗೊಂದು ಅರ್ಚನೆ ಮಾಡಿಸ್ಕೊಂಡು ಬಂದು ಕುಂಕುಮ ಪ್ರಸಾದ ಕೊಡಬೇಕು. ಅಮ್ಮ ತಿಂಡಿ ಮಾಡೋದ್ರೊಳಗಾಗಿ ಮಲ್ಲೇಶ್ವರಕ್ಕೆ ಬಂದು ಪುಟ್ಟ ಗಿಫ್ಟು, 2 ಮೊಳ ಮಲ್ಲಿಗೆ ಮತ್ತು ಅಮ್ಮನಿಗೆ ಇಷ್ಟವಾಗುವ ಒಂದು ಪುಸ್ತಕ ತಂದು ತೀರಾ ಕಾಲೇಜ್ಗೆ ಹೊರಡುವ ಮುನ್ನ ಅದೆಲ್ಲವನ್ನು ಅಮ್ಮನ ಕೈಗಿಟ್ಟು ಅವಳಿಗೊಂದು ಸರ್ಪ್ರೈಸ್ ಕೊಡಬೇಕು. ಎಷ್ಟನೇ ಬರ್ತ್ಡೇ ಅಮ್ಮನದು? 47ನೇದಾ? ಒಳಗಡೆ ನಿಂತ್ಕೊಳ್ಳಮ್ಮ, ಮಳೆ ಹೋಯ್ತೈತೆ. ಲೈಬ್ರರಿಯ ವರಾಂಡದಿಂದ ಈಚೆಗೆ ಬಂದ ಮಧ್ಯವಯಸ್ಕನೊಬ್ಬ ತಣ್ಣಗಿನ ದನಿಯಲ್ಲಿ ಹೇಳಿದ್ದ. ಬೆಳಕಿನ ಕುರುಹು ಕೂಡ ಇಲ್ಲದೆ ಕಾರ್ಗತ್ತಲಲ್ಲಿ ಮುಳುಗಿದಂತಿದ್ದ ಲೈಬ್ರರಿಯ ಕಟ್ಟಡದ ಒಳಕ್ಕೆ ಹೋಗೋದಕ್ಕಿಂತ ಕಾರಿಡಾರ್ನಲ್ಲಿ ನಿಂತು ಮಳೆ ನೋಡೋದೇ ಚೆಂದ ಅನ್ನಿಸ್ತು ಶ್ರಾವಣಿಗೆ. ಅವನು ತೊಟ್ಟ ದಿರಿಸು, ಆಡುತ್ತಿದ್ದ ಮಾತು, ತಲೆಯ ಮೇಲಿನ ಟೋಪಿ ಎಲ್ಲ ನೋಡಿದ್ರೆ ಲೈಬ್ರರಿಯ ಪಿಯೋನ್ನಂತೆ ಕಂಡಿದ್ದ. ಅವನು ಇನ್ನೆರಡು ಸಲ ಹಾಗೆ ಒತ್ತಾಯಿಸಿದಾಗ ಸ್ಪಷ್ಟ ದನಿಯಲ್ಲಿ, ನಾನಿಲ್ಲೇ ನಿಂತಿರ್ತೀನಿ, ಇಲ್ಲಿ ಚೆನ್ನಾಗಿದೆ ಎಂಬ ದೃಢವಾದ ಉತ್ತರ ನೀಡಿ ಮಳೆಯ ಕಡೆಗೆ ಮುಖ ತಿರುಗಿಸಿದ್ಲು ಶ್ರಾವಣಿ. ಹಾಗೆ ಲೈಬ್ರರಿಯ ಪಿಯೋನ್ ಅವಳನ್ನ 2-3 ನಿಮಿಷಗಳ ಮಟ್ಟಿಗೆ ಎಂಗೇಜ್ ಮಾಡುವಷ್ಟರಲ್ಲೇ ಒಂದು ಅಸ್ಪಷ್ಟ ಆಕೃತಿ ಅವಳ ಕೈನೆಟಿಕ್ ಬಳಿಗೆ ನಡೆದು ಹೋಯಿತು. ಕ್ಷಣಾರ್ಧದಲ್ಲಿ ಕೈನಿಯ ಸೀಟಿನ ಅಡಿಯಲ್ಲಿದ್ದ ಬೀಗ ತೆರೆದು ಅದರ ಬಾಕ್ಸ್ನೊಳಕ್ಕೆ ಅದೇನೋ ವಸ್ತುವನ್ನ ಅತ್ಯಂತ ಜಾಗರೂಕತೆಯಿಂದ ಇರಿಸಿ ಕಬ್ಬನ್ ಪಾರ್ಕಿನ ಮಹಾ ತಿಮಿರದ ಒಳಕ್ಕೆ ಲೀನವಾಯಿತು. ಶ್ರಾವಣಿಗೆ ಶಾಕ್ ಆಗಬೇಕಿತ್ತು, ಆಗಲಿಲ್ಲ. ವಳ್ಳಿಯ ಮನೆಯಿಂದ ಹೊರಟವಳು ಕೈನಿಯ ಸೀಟಿನ ಅಡಿಯಿರುವ ಬಾಕ್ಸ್ನಲ್ಲಿ ರೈನ್ಕೋಟ್ ಏನಾದರೂ ಇಟ್ಟು ಮರೆತಿದ್ದೆನಾ ಎಂಬ ಅನುಮಾನ ಬಂದು ಅದನ್ನ ತೆರೆದು ನೋಡಿದ್ದಳು. ಆಗ ಅದರಲ್ಲಿ ಈ ಪ್ಲಾಸ್ಟಿಕ್ ಚೀಲ ಇರಲಿಲ್ಲ. ಅದರಲ್ಲಿ ಪುಟ್ಟದೊಂದು ಕಡುಗೆಂಪನೆಯ ಬಾಕ್ಸ್ ಇರಲಿಲ್ಲ. ಬಾಕ್ಸ್ನಲ್ಲಿ ಫಳಫಳಿಸುವ ಹರಳಿನ ಚಿನ್ನದ ಉಂಗುರ ಇರಲಿಲ್ಲ, ಹೆಂಗಸರು ಧರಿಸುವಂಥದ್ದು. ಎಲ್ಲಕ್ಕಿಂತ ಮುಖ್ಯವಾಗಿ ಆ ಪತ್ರವಿರಲಿಲ್ಲ. ಶ್ರಾವಣಿ, ನಾಳೆ ನಿನ್ನ ತಾಯಿಯ ಬರ್ತ್ಡೇ. ಗಿಫ್ಟು ಖರೀದಿಸುತ್ತೀಯನೋ ಅಮ್ಮನಿಗಾಗಿ ಅಂತ ನೋಡಿದೆ, ಆ ಸುಳಿವು ಕಾಣಿಸ್ಲಿಲ್ಲ. ನಿನ್ನ ಪರವಾಗಿ ತಂದಿಟ್ಟಿದ್ದೀನಿ, ಬೆಳಗ್ಗೆ ಎದ್ದು ಅಮ್ಮನಿಗೆ ಕೊಡು. ಬರ್ತ್ಡೇ ದಿವಸ ಎಂಥ ತಾಯಿಯು ಕೆಲವು ಕ್ಷಣಗಳ ಮಟ್ಟಿಗೆ ಮಗಳಾಗ ಬಯಸುತ್ತಾಳೆ. Be her mother for a while. ಅಂಥದ್ದೊಂದು ಸಂತೋಷ ಆಕೆಯ ಕಣ್ಣುಗಳಲ್ಲಿ ಮಿನುಗಿ ಎಷ್ಟು ವರ್ಷಗಳಾಗಿದೆಯೋ. ಇಂತಿ ಹೆಸರು ಶಿಶಿರ್ ಚಂದ್ರ.
ಕೋಣೆಗೆ ಬಂದು ಬಟ್ಟೆ ಬದಲಾಯಿಸಿಕೊಂಡು ತೊಯ್ದು ತೊಪ್ಪೆಯಾಗಿದ್ದ ತಲೆಗೂದಲನ್ನ ಡ್ರೈಯರ್ನಿಂದ ಒಣಗಿಸಿಕೊಂಡು ತುಂಬ ವ್ಯವಧಾನದಿಂದ ತನ್ನ ಮಂಚದ ಮೇಲೆ ಕುಳಿತು ಆ ಪತ್ರ ಓದ್ಕೊಂಡಿದ್ದಳು ಶ್ರಾವಣಿ. ಈ ವಿಷಯವನ್ನ ತಕ್ಷಣ ವಳ್ಳಿಗೆ ಹೇಳಬೇಕು ಅಂತ ಅನ್ನಿಸ್ತು. ಒಂದೇ ಸಾಯಂಕಾಲದಲ್ಲಿ ಮೂರು ಅಚ್ಚರಿಗಳನ್ನ ನೀಡಿದ್ದ ಶಿಶಿರ್. ಮೊದಲನೆಯದು, ನಾಳೆ ಅಮ್ಮನ ಬರ್ತ್ಡೇ ಎಂಬುದು ಅವನಿಗೆ ಗೊತ್ತಾಯಿತು. ಎರಡನೇದು, ಲೈಬ್ರರಿಯ ಕಾರಿಡಾರ್ನಲ್ಲಿ ಸ್ಕೂಟರಿಗೆ ಅನತಿ ದೂರದಲ್ಲೇ ನಿಂತಿದ್ದ ತನಗೆ ಚಿಕ್ಕದೊಂದು ಸುಳಿವು ನೀಡದಂತೆ ಈ ಪ್ಲಾಸ್ಟಿಕ್ ಚೀಲವನ್ನ ಸ್ಕೂಟರಿನ ಸೀಟಿನ ಅಡಿಯ ಬಾಕ್ಸ್ಗೆ ಅವನು ಸೇರಿಸಿದ ಹೇಗೆ? ಮೂರನೇದು ನಿಜಕ್ಕೂ ಶ್ರಾವಣಿಯನ್ನ ದಿಗಿಲಿಗೆ, ಚಡಪಡಿಕೆಗೆ, ಅದೊಂದು ತೆರನಾದ ಅಭದ್ರತೆಗೆ ಈಡು ಮಾಡಿತ್ತು. ಅಮ್ಮನ ಕಣ್ಣುಗಳಲ್ಲಿ ಸಂತೋಷವೊಂದು ಮಿನುಗಿ ಅದೆಷ್ಟು ವರ್ಷಗಳಾದವೋ ಎಂಬ ವಾಕ್ಯ. ಅಮ್ಮ ಸಂತೋಷವಾಗಿಲ್ಲವೆಂಬ ಸಂಗತಿ ಅವನಿಗೆ ಗೊತ್ತಾದದ್ದು ಹೇಗೆ? ಇನ್ನೂ ಏನೇನು ಗೊತ್ತಿದೆಯೋ? ಸಣ್ಣಗೆ ಬೆನ್ನ ಮೂಳೆಯ ಆಳದಿಂದ ಎದ್ದ ನಡುಕ ಭರಿಸಲಾಗದೆ ಒಮ್ಮೆ ಬೆಚ್ಚಿ ಬಿದ್ದವಳಂತೆ ಮೈ ಕೊಡವಿದಳು. ಮೂರನೆಯದರ ವಿವರಗಳನ್ನ ತಾನು ವಳ್ಳಿಯ ಮುಂದು ಹೇಳಿಕೊಳ್ಳಲಾರೆ ಅಂತ ಅನ್ನಿಸ್ತು. ಶಿಶಿರ್ ಚಂದ್ರನದ್ದೊಂದು ಅಸ್ಪಷ್ಟ ಚಿತ್ರ ಕಣ್ಣೆದುರಿಗೆ ಕದಲಿ ಮರೆಯಾದಂತಾಯಿತು. ತಲೆಗೂದಲನ್ನ ದಿಂಬಿಗೆ ಹರವಿ ಅಂಗಾತ ಮಲಗಿಕೊಂಡಳು ಶ್ರಾವಣಿ. ಕೆಲಸದ ಹೆಂಗಸು ಕೋಣೆಗೆ ತಂದಿಟ್ಟ ಊಟವನ್ನ ಒಬ್ಬಳೇ ಮಾಡಿ ಮುಗಿಸಿ ಕೊಂಚ ಹೊತ್ತು ಟಿವಿ ನೋಡುತ್ತಾ ಕುಳಿತಿದ್ದವಳು ಜೂಗರಿಕೆ ಬಂದಂತಾಗಿ ಕೋಣೆಯ ದೀಪಗಳನ್ನೆಲ್ಲ ಆರಿಸಿ ಮಲಗಲು ಅನುವಾದಳು. ಹೊರಗೆ ದೊಡ್ಡ ಮಳೆಯ ಎರಡನೇ ಆವೃತ್ತಿ ಆರಂಭವಾಗಿತ್ತು. ಸಂಜೆ ಬೀಳಲು ಶುರುವಾದ ಮಳೆ ಬೆಳಗಿನ ತನಕ ನಿಲ್ಲಲಿಕ್ಕಿಲ್ಲ ಅನ್ನಿಸ್ತು. ತೆರೆದಿಟ್ಟ ಕಿಟಕಿಯ ಒಳಗಿನಿಂದ ಮಳೆಯ ಇರಿಚಲು ಬಡಿದೀತು ಅಂತ ಅನಿಸಿ ಕಿಟಕಿಯ ಬಳಿಗೆ ಹೋದವಳಿಗೆ ಆಲ್ಮೋಸ್ಟ್ ನಿಗ್ರಹಿಸಿಕೊಳ್ಳಲಾಗದಂತಹ ಉದ್ಗಾರದಂತಹ ಕೇಕೆಯೊಂದು ಗಂಟಲಿಗೆ ಬಂದುಬಿಟ್ಟಿತ್ತು. ಅಂಥದ್ದು ಅಲ್ಲಿ ಏನಾಯಿತು?